ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಇವತ್ತು ನಾವು ಒಂದು ಒಳ್ಳೆ ಡಿಫ್ರೆಂಟ್ ಸ್ಟೈಲಲ್ಲಿ ಒಂದು ಬೀಟಲ್ ಲೀವ್ಸ್ ಫಿಗರ್ ರೈಸ್, ಅಂದರೆ ವೀಳ್ಯದೆಲೆಯ ಒಂದು ಚಿತ್ರಾನ್ನ ಅಂತ ನಾವು ಕರಿತೀವಿ. ಇದಕ್ಕಾಗಿ ಬೇಕಾಗಿರುವ ಪದಾರ್ಥಗಳು: ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನಷ್ಟು ತಗೊಳ್ಳಿ, ಮತ್ತು ಎಲೆ ವೀಳ್ಯದೆಲೆನ ಒಂದು 2 ತಗೊಳ್ಳಿ, ಕ್ಯಾರೆಟ್ ಸ್ವಲ್ಪ ತಗೊಳ್ಳಿ. ಇನ್ನು ಒಗ್ಗರಣೆಗೆ ಕಡಲೆ ಬೀಜ, ಸಾಸಿವೆ. ನೋಡಿ, ಮಾಡುವ ವಿಧಾನ: ಸ್ವಲ್ಪ ಬಾಣಲಿಯಲ್ಲಿ ಎಣ್ಣೆನ ಹಾಕ್ಕೋಬೇಕು, ಅದಕ್ಕೆ ಸ್ವಲ್ಪ ಸಾಸಿವೆನ ಸೇರಿಸ್ಕೊಳ್ಳಿ. ಈ ಒಂದು ರೆಸಿಪಿ ಅನ್ನೋದು ನಮ್ಮ ಕೊಲಿಗೊಬ್ಬರು ನನಗೆ ಸಜೆಸ್ಟ್ ಮಾಡಿದ್ರು. ಇದು ತುಂಬಾ ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದರಿಂದ ತುಂಬಾ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ಇರುತ್ತೆ. ಈಗ ಹಿರಿಯರು ಫಸ್ಟ್ ಹೇಳ್ತಾಯಿದ್ರು ನಮಗೆ, ಬಾಣಂತಿಯರ ಸಮಯದಲ್ಲೇ ಈ ಒಂದು ಎಲೆನ ತಿನ್ನಬೇಕು, ಇದರಿಂದ ಕ್ಯಾಲ್ಶಿಯಂ ಅನ್ನೋದು ತುಂಬ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ ಅಂತ. ತುಂಬಾ ಒಳ್ಳೆಯದು. ನೋಡಿ, ಇದಕ್ಕೆ ನಾವು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಈಗಾಗಲೇ ಸಾಸಿವೆನ ಸೇರಿಸಿದ್ದೀವಿ ಫ್ರೆಂಡ್ಸ್. ಇದೆಲ್ಲನೂ ಅಷ್ಟೇ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೋಬೇಕು. ಕಡಲೆಬೇಳೆ ಅನ್ನೋದು ತುಂಬಾ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ನೀವು ಇದಕ್ಕೆ ಸ್ವಲ್ಪ ಕಡಲೆ ಬೀಜನ ಸಹ ನೀವು ಸೇರಿಸ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಡಿಫ್ರೆಂಟ್ ಫಿಗರ್ ರೈಸ್ ಅಂತಲೇ ಹೇಳ್ಬೋದು. ನೋಡಿ, ಈಗ ಕಡಲೆ ಬೀಜನ ಸೇರಿಸ್ತಾ ಇದ್ದೀವಿ. ಈ ವೀಳ್ಯದೆಲೆ ಅನ್ನೋದು ಈ ಪ್ರಕೃತಿಯ ಮಡಿಲಲ್ಲಿ ನಮಗೆ ಹಲವಾರು ಒಂದು ಮೆಡಿಸಿನಲ್ ಹರ್ಬ್ಸ್ ಅನ್ನೋದು ಸಿಗ್ತಾನೆ ಇರುತ್ತೆ. ಸೊ ಇದು ಒಂದು ಒಳ್ಳೆಯ ಒಂದು ಮೆಡಿಸಿನಲ್ ಹರ್ಬ್ ಅಥವಾ ಒಂದು ಔಷಧಿ ಗುಣವುಳ್ಳಂತಹ ಒಂದು ಎಲೆ ಅಂತಲೇ ಹೇಳ್ಬೋದು. ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಿರ್ಬೋದು, ಮದುವೆ ಕಾರ್ಯಗಳಲ್ಲಿ ಇದನ್ನು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿ ಸಹ ಒಂದು ವಸ್ತು, ಒಂದು ಪದಾರ್ಥವನ್ನಾಗಿ ಸಹ ನಾವಿಲ್ಲಿ ಬಳಸ್ತೀವಿ. ನೋಡಿ, ಈಗ ಕಡಲೆ ಬೀಜ ಅನ್ನೋದು ರೋಸ್ಟ್ ಆಗಿದೆ ಈಗಾಗಲೇ ಫ್ರೆಂಡ್ಸ್. ಇದು ಕೆಮ್ಮು ಅಥವಾ ನೆಗಡಿ ಬಂದಂತಹ ಸಂದರ್ಭದಲ್ಲಿ ಈ ಥರ ಮಾಡ್ಕೊಂಡು ತಿಂದರೂ ಅಷ್ಟೇ ತುಂಬಾ ರಿಲೀಫ್ ಅನಿಸುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈಗ ಫ್ರೆಶ್ ಆಗಿರ್ತಕ್ಕಂತಹ ಒಂದು ಕರ್ಬೇವಿನ ಸೊಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ನಾವಿಲ್ಲಿ ಒಂದು 2 ಸಣ್ಣ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ 2 ಸಣ್ಣ ಗಾತ್ರದ ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡು ಈಗ ಇದನ್ನು ಸೇರಿಸ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಜಾಸ್ತಿ ಫ್ರೈ ಮಾಡಬಾರ್ದು, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಈ ಥರ ಒಂದು ಫ್ರೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗಾಗಲೇ ನಾನು ಕ್ಯಾರೆಟು ಅಷ್ಟೇ ಇಲ್ಲಿ ನೋಡಿ, ಖಾರಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ನೀವು ಸೇರಿಸ್ಕೋಬೋದು. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಈಗಾಗಲೇ ಕ್ಯಾರೆಟ್ನ ನಾನಿಲ್ಲಿ ತುರಿದು ಇಟ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಾದ್ರೆ ಇನ್ನೂ ಸ್ವಲ್ಪ ಜೀರಿಗೆನ ಸೇರಿಸ್ಕೋಬೋದು, ಅದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಫ್ರೈನ ಮಾಡ್ಕೋಬೇಕು. ನೋಡಿ, ಈಗ ನಾವು ಈ ವೀಳ್ಯದೆಲೆನ ಒಂದು 2 ಎಲೆನ ತೊಗೊಂಡಿದ್ದೀನಿ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿದ್ದನ್ನು ಇಟ್ಕೊಂಡಿದ್ದೀನಿ. ನೋಡಿ, ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಆ ಒಂದು ಎಲೆ ಅನ್ನೋದು ಬೇಗನೆ ಬೆಂದೋಗ್ಬಿಡುತ್ತೆ. ಸೊ ಅದಕ್ಕೆ ನೋಡಿ ಸಣ್ಣಗೆ ಹಚ್ಚಿದ್ದೀನಿ, ಈಗಾಗಲೇ ಬೆಂದಿದೆ. ನಂತರ ನಾನೀಗ ಕ್ಯಾರೆಟು ಅಷ್ಟೇ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ನೋಡಿ ಕ್ಯಾರೆಟ್ನ ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಕಲರ್ಫುಲ್ಲಾಗಿ ಸಹ ಕಾಣಿಸುತ್ತೆ ಮತ್ತು ಚೆನ್ನಾಗಿರುತ್ತೆ. ಈ ಒಂದು ಚಿತ್ರಾನ್ನವನ್ನು ನಾವು ಬೀಟಲ್ ಲೀವ್ಸ್ ಚಿತ್ರಾನ್ನ ಅಥವಾ ವೀಳ್ಯದೆಲೆಯ ಒಂದು ಚಿತ್ರಾನ್ನವನ್ನು ನಾವು ಚಟ್ನಿಯೊಂದಿಗೆ ಸಹ ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಕ್ಯಾರೆಟ್ ಅನ್ನೋದು ಹಾಕಿದ್ದೀನಿ. ಅದು ಅಷ್ಟೇ ಫುಲ್ ಬೇಯೋಷ್ಟಿಲ್ಲ. ಈಗ ನಾವು ಫೈನಲಾಗಿ ನಾವಿಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಒಂದು ಸ್ಪೂನಷ್ಟು ಇಲ್ಲಿ ಹಾಕಿದ್ದೀನಿ. ಈಗೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಗೊಜ್ಜು ಅನ್ನೋದು ತುಂಬಾ ರುಚಿಕರವಾಗಿರುತ್ತೆ. ಆದರೆ ಮಕ್ಕಳೆಲ್ಲ ಇದನ್ನು ಇಷ್ಟಪಡೋದಿಲ್ಲ. ಸ್ವಲ್ಪ ಇದು ನೆಗಡಿ ಕೆಮ್ಮು ಬಂದಿರತಕ್ಕಂತಹ ಒಂದು ಸಂದರ್ಭದಲ್ಲಿ ನಾವು ಇದನ್ನು ತಿನ್ನೋದ್ರಿಂದ ತುಂಬಾ ಬಾಯಿಗೆ ರುಚಿಕರ ಅನಿಸುತ್ತೆ. ಈ ಒಂದು ಸ್ಟೆಪ್ಸಿಲ್ಸ್ ಅನ್ನೋದು ತಿಂದಾಗ ಯಾವ ಥರ ಗಂಟ್ಲಲ್ಲಿ ರಿಲೀಫ್ ಅನ್ನೋದು ಕೊಡುತ್ತೋ ಅದೇ ಥರ ಈ ಒಂದು ಚಿತ್ರಾನ್ನವನ್ನು ತಿನ್ನುವಾಗ ಗಂಟ್ಲಲ್ಲಿ ಒಂಥರ ರಿಲೀಫ್ ಅಂತಕ್ಕಂತಹದ್ದು ಕೊಡುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಕೊನೆಯದಾಗಿ ನಾನಿಲ್ಲಿ ಸ್ವಲ್ಪ ಅರಿಶಿನವನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲೇ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಬೀಟಲ್ ಲೀವ್ಸ್ ಫಿಗರ್ ರೈಸ್. ನೋಡಿ, ಈಗ ಕೊನೆಯದಾಗಿ ಸ್ವಲ್ಪ ಉಪ್ಪನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ನಾನಿಲ್ಲಿ ಲೆಮನ್ನ ನಿಂಬೆಹಣ್ಣು ಅರ್ಧ ಹೋಳಷ್ಟು ಹಿಂಡ್ತಾ ಇದ್ದೀನಿ. ಸ್ವಲ್ಪ ಹಿಂಡ್ಕೊಳ್ಳಿ ಸಾಕು, ಒಂದು ಅರ್ಧ ಹೋಳಲ್ಲಿ ಹಿಂಡ್ಕೊಂಡು ನೋಡಿ ಈಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ನೋಡಿ, ಈಗ ಫೈನಲಾಗಿ ಗೊಜ್ಜು ಅನ್ನೋದು ರೆಡಿಯಾಗಿದೆ. ಬೀಟಲ್ ಲೀವ್ಸ್ ಫಿಗರ್ ರೈಸ್ ಅನ್ನೋದು ಈಗ ರೆಡಿಯಾಗಿದೆ. ಸೊ ಈಗ ನಾವು ರೈಸ್ನ ತಗೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹೆಸರು ಕೇಳಿದ ತಕ್ಷಣ ಏನಿದು ಡಿಫ್ರೆಂಟ್ ರೆಸಿಪಿ ಅಂತಲೇ ಕೇಳ್ಬೋದು. ಬಟ್ ನೋಡಿ, ಫೈನಲಿ ನಮ್ಮ ಒಂದು ಬೀಟಲ್ ಲೀವ್ಸ್ ಫಿಗರ್ ರೈಸ್ ಅನ್ನೋದು ರೆಡಿಯಾಗಿದೆ. ಚಟ್ನಿಯೊಂದಿಗೆ ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಬಟ್ ಮಕ್ಕಳು ಇಷ್ಟಪಡೋದಿಲ್ಲ, ಬಟ್ ಇದು ಹೆಲ್ತಿ ಫುಡ್ಡು, ಎಲ್ಲರೂ ಟ್ರೈ ಮಾಡಿ. ಈ ಕಾಫ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ತುಂಬಾ ಒಳ್ಳೆಯದು. ಈ ಮೈಸೂರು ಕಡೆ ಸಾಮಾನ್ಯವಾಗೆಲ್ಲ ಮಾಡ್ತಾ ಇರುತ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಪ್ಲೀಸ್ ನೀವೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಅಷ್ಟೇ ಇನ್ನೂ ಶೇರ್ ಮಾಡಿ friends. Thanks for watching. Bye, take care.